Hello friends, welcome back to our channel Beautiful Creation Blog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಷಯ ಬಂದು ರೇಷನ್ ಕಾರ್ಡ್ನಲ್ಲಿ ಹೊಸದಾಗಿ ಸದಸ್ಯರ ಹೆಸರು ಸೇರ್ಪಡೆ ಮಾಡೋದು ಹೇಗೆ, ಅದಕ್ಕೆ ಏನೆಲ್ಲ ಮುಖ್ಯಾಂಶಗಳು ಬೇಕಾಗಿದೆ, ಪ್ರಮುಖವಾಗಿದೆ ಅನ್ನೋದು ನಾವು ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಮುಂದೆ ಬರೋಂತಹ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ತಿಳ್ಕೊಬಹುದು. ಮತ್ತು ತುಂಬ ದಿನದಿಂದ ವಿಡಿಯೋ ಮಾಡಿರಲಿಲ್ಲ. ಈ ವಿಡಿಯೋ ತುಂಬ ಉಪಯುಕ್ತವಾದ ಒಂದು ವಿಡಿಯೋ ಆಗಿದೆ ಸ್ನೇಹಿತರೆ, ಬನ್ನಿ ತಿಳ್ಕೊಳ್ಳೋಣ. ration card ಪ್ರಮುಖ ದಾಖಲೆಯಲ್ಲಿ ಪಡಿತರ ಚೀಟಿ ಕೂಡ ಒಂದಾಗಿದೆ. ಸರ್ಕಾರವು ಪಡಿತರ ಚೀಟಿ ಹೊಂದಿದ್ದಂತಹ ಜನರಿಗೆ ಕಡಿಮೆ ಬೆಲೆಯಲ್ಲಿ ಪಡಿತರವನ್ನು ನೀಡ್ತಾ ಇದೆ. ಹಾಗಾಗಿ ಅದರಲ್ಲೂ BPL ಕಾರ್ಡ್ದಾರರಿಗೆ ಹೆಚ್ಚಿನ ಸೌಲಭ್ಯವನ್ನು ಕೂಡ ನೀಡಲಾಗ್ತಿದೆ. ಇನ್ನು ಇದೀಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ ಬಯಸುವವರಿಗೆ ಒಂದು ಪ್ರಮುಖ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋ ಮುಖಾಂತರ ಕೊಡಲಿಕ್ಕಿದ್ದೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೀವು ವಿಡಿಯೋನ ನೋಡೋದ್ರಿಂದ ನಿಮ್ಮ ರೇಷನ್ ಕಾರ್ಡಲ್ಲಿ, ಅಂದರೆ ನಿಮ್ಮ ಪಡಿತರ ಚೀಟಿ ಕಾರ್ಡಲ್ಲಿ ನಿಮ್ಮ ಮನೆಯ ಸದಸ್ಯರನ್ನು ಸೇರ್ಪಡೆ ಮಾಡೋದು ಹೇಗೆ ಅನ್ನೋದನ್ನ ಈ ಕಂಪ್ಲೀಟ್ ವಿಡಿಯೋನ ತಿಳ್ಕೊಳ್ಬಹುದಾಗುತ್ತೆ. ಮತ್ತು ನೀವು ಅದನ್ನು ಹೇಗೆ ಅಂತ ತಿಳ್ಕೊಂಡು ಆ ಒಂದು ಅರ್ಜಿನ ಕೂಡ ಹೇಗೆ ಅಪ್ಲೈ ಮಾಡಬಹುದು ಅನ್ನೋದನ್ನ ಕೂಡ ನೀವು ತಿಳ್ಕೊಳ್ಳೋ ಮುಖಾಂತರ ನೀವು ಅಪ್ಲೈ ಕೂಡ ಮಾಡ್ಬೋದಾಗುತ್ತೆ. ಇದು ಒಂದು ತುಂಬ ಪ್ರಮುಖವಾದ ಮುಖ್ಯವಾದ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಹಾಗೂ ಹಲವು ಯೋಜನೆಗಳು ಹಾಗೂ ಕಡಿಮೆ ದರದಲ್ಲಿ ಜನರಿಗೆ ಪಡಿತರ ಸಿಗಲೆಂದು ಸರ್ಕಾರ ಪಡಿತರ ಚೀಟಿಯನ್ನು ಕೂಡ ನೀಡ್ತಾ ಇದೆ. ಹೀಗಾಗಿ ಪಡಿತರ ಚೀಟಿಯಲ್ಲಿ ಇನ್ನೂ ಇದೀಗ ಕುಟುಂಬದ ಯಾವುದೇ ಒಬ್ಬ ಸದಸ್ಯ ಕೂಡ ಅವರ ಹೆಸರನ್ನು ಸೇರಿಸಿಲ್ಲ, ಆ ಪಡಿತರ ಚೀಟಿಯಲ್ಲಿ ಸೇರಿಸಬೇಕು ಅಂತ ಇದ್ದರೆ ಅಂತಹವರ ಹೆಸರುಗಳನ್ನ ಆನ್ಲೈನಲ್ಲಿ ನೀವು ಈಸಿಯಾಗಿಯೇ ತುಂಬ ಸುಲಭವಾದ ಒಂದು ರೀತಿಯಲ್ಲಿ ಕೂಡ ನೀವು ಸೇರಿಸಬಹುದಾಗತ್ತೆ. ಹಾಗಾಗಿ ನಿಮಗೆ ಆ ಒಂದು ಹೆಸರನ್ನು ಸೇರೋದ್ರಿಂದನೂ ಕೂಡ ನೀವು ಈ ಹಲವು ಯೋಜನೆಗಳನ್ನ ನೀವು ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ಥರನೇ ನೀವು ಪಡ್ಕೊಳ್ಬಹುದು. ಮತ್ತು ನಿಮ್ಮ ಪಡಿತರ ಚೀಟಿ ಅನ್ನೋದು ಒಂದು ನಿಮಗೆ ಆಧಾರವಾಗುತ್ತೆ. ಮತ್ತು ನಿಮಗೆ ಅದು ಒಂದು ಪ್ರೂಫ್ ಅಂತಲೂ ಕೂಡ ನಿಮಗೆ ration card ಪ್ರೂಫ್ ಅನ್ನೋದು ಕೂಡ ನಿಮಗೆ ಪಡಿತರ ಚೀಟಿಯಲ್ಲಿ ಸೇರ್ಪಡೆ ಆಗುತ್ತೆ. ಹಾಗಾಗಿ ಚೀಟಿಯಲ್ಲಿ ಇನ್ನಿದೀಗ ನೀವು ಕುಟುಂಬದ ಯಾವುದೇ ಸದಸ್ಯರನ್ನ ಕೂಡ ಸೇರಲಿಕ್ಕೂ ಕೂಡ ಒಂದು ಸಹಾಯವಾಗಿದೆ. ಹಾಗಾದರೆ ಬನ್ನಿ ನಾವು ಈ ಒಂದು ಇದ್ರ ಬಗ್ಗೆ ಹೇಗೆ ನಮ್ಮ ಮನೆಯ ಪಡಿತರ ಚೀಟಿಯನ್ನು ನಮ್ಮ ಕುಟುಂಬದ ಯಾವುದೇ ಒಬ್ಬ ಸದಸ್ಯರ ಹೆಸರಲ್ಲಿ ಸೇರ್ಪಡೆ ಮಾಡೋದಾಗಿದ್ದಿದ್ರೆ ನೀವು ಚಿಂತಿಸಬೇಕಾಗಿಲ್ಲ. ಹಾಗಾಗಿ ನಿಮ್ಮ ಮನೆಯಿಂದಲೇ ಕೂಡ ನೀವು ಆನ್ಲೈನ್ನಲ್ಲಿ ಪಡಿತರ ಚೀಟಿಯನ್ನು ಸದಸ್ಯರ ಹೆಸರನ್ನು ನೀವು ಸೇರಿಸಬಹುದಾಗಿದೆ. ಇದಕ್ಕಾಗಿ ನೀವು ಕುಟುಂಬದ ಮುಖ್ಯಸ್ಥರಾಗಲಿ ಮತ್ತು ಪಡಿತರ ಚೀಟಿ ಅದರ ಫೋಟೋ ಪ್ರತಿಯನ್ನು ಕೂಡ ನೀವು ಹೊಂದಿರಬೇಕಾಗತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಪಡಿತರ ಚೀಟಿ ಇದೆ ಅಂದರೆ ಅದು ಯಾರ ಹೆಸರಲ್ಲಾಗಿದೆ ಅನ್ನೋದು ಕೂಡ ಅದು ತುಂಬ ಮುಖ್ಯವಾಗುತ್ತೆ. ಇದಕ್ಕಾಗಿ ನೀವು ಕುಟುಂಬದ ಮುಖ್ಯಸ್ಥರ ಪಡಿತರ ಚೀಟಿ ಮತ್ತು ಅದರ ಫೋಟೋ ಪ್ರತಿಯನ್ನು ಕೂಡ ಇಟ್ಕೊಂಡ್ಬಿಟ್ಟಿರ್ಬೇಕಾಗುತ್ತೆ. ಹಾಗಾಗಿ ಪಡಿತರ ಚೀಟಿಗೆ ನಿಮ್ಮ ಮಗುವಿನ ಹೆಸರೇನಾದ್ರು ಸೇರಿಸಬೇಕು. ಈಗ ಗಂಡ ಹೆಂಡತಿ ಅತ್ತೆ ಮಾವ ಅಂತ ಮಾಡಿಸ್ಕೊಂಡಿರ್ತೀರ, ನಿಮ್ಗೊಂದು ಮಗ ಆಗುತ್ತೆ, ಆ ಮಗುನ ನೀವು ಪಡಿತರ ಚೀಟಿಗೆ ಸೇರಿಸಬೇಕು, ಸೇರ್ಪಡೆ ಮಾಡಬೇಕು ಅಂದರೆ ಕೂಡ ನೀವು ಮಗುವಿನ ಜನನ ಪ್ರಮಾಣ ಪತ್ರ ಮತ್ತು ಹೆತ್ತವರ ಆಧಾರ್ ಕಾರ್ಡ್ ಕೂಡ ಅಗತ್ಯವಾಗಿರುತ್ತೆ. ಮತ್ತು ಮಹಿಳೆಯರು ಮದುವೆ ಆಗಿದ್ದರೆ ಅವರು ಗಂಡನ ಮನೆಗೆ ಏನಾದರೂ ಟ್ರಾನ್ಸ್ಫರ್ ಆಗಬೇಕು ಅಂದರೆ ವಿವಾಹಿತ ಒಂದು ದಾಖಲೆಯೂ ಕೂಡ ಮುಖ್ಯವಾಗಿರುತ್ತೆ. ಹಾಗಾಗಿ ಮಗುವಿನ ಒಂದು ಜನನ ಪತ್ರ ಅಂದರೆ ಬರ್ತ್ ಸರ್ಟಿಫಿಕೇಟು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮದುವೆಯಾಗಿ ಬಂದಂತಹ ಸೊಸೆಯೂ ಕೂಡ ನೀವು ಆಧಾರ್ ಕಾರ್ಡಲ್ಲಿ ಸೇರ್ಪಡೆ ಮಾಡಬೇಕು ಅಂದರೆ ಅವರ ಒಂದು ವಿವಾಹಿತ ಒಂದು ದಾಖಲಾತಿಯೂ ಕೂಡ ಬಹುಮುಖ್ಯವಾಗಿರುತ್ತೆ. ಹಾಗಾಗಿ ನಿಮ್ಮ ಪತ್ನಿ ಹೆಸರೇನಾದರೂ ನೀವು ನಿಮ್ಮ ಪಡಿತರ ಚೀಟಿಗೆ ಸೇರಿಸಬೇಕು, ಸೇರ್ಪಡೆ ಮಾಡಬೇಕು ಅಂದರೆ ಯಾವ್ಯಾವೆಲ್ಲ ದಾಖಲೆಗಳ ತುಂಬ ಮುಖ್ಯ ಅಂದರೆ ಆಧಾರ್ ಕಾರ್ಡ್ ತುಂಬ ಮುಖ್ಯ ಆಗುತ್ತೆ, ಮದುವೆ ಪ್ರಮಾಣ ಪತ್ರ ಮುಖ್ಯ ಆಗುತ್ತೆ, ಮತ್ತು ಪೋಷಕರ ಪಡಿತರ ಚೀಟಿ ಕೂಡ ಅಗತ್ಯವಾಗಿರುತ್ತೆ. ಅದೇ ನಿಮ್ಮ ಮಗುವಿನ ಹೆಸರಲ್ಲಿ ನೀವು ಸೇರ್ಪಡೆ ಮಾಡಬೇಕು ಅಂತಂದರೆ ಯಾವ ದಾಖಲೆಗಳು ತುಂಬ ಮುಖ್ಯ ಅಂತ ಹೇಳಿದ್ರೆ ಮಗುವಿನ ಜನನ ಪ್ರಮಾಣ ಪತ್ರ ತುಂಬಾ ಮುಖ್ಯವಾಗುತ್ತೆ, ಮತ್ತು ಹೆತ್ತವರ ಆಧಾರ್ ಕಾರ್ಡ್ ಕೂಡ ತುಂಬಾ ಮುಖ್ಯವಾಗಿರ್ತದೆ. ಹಾಗಾಗಿ ಆನ್ಲೈನಲ್ಲಿ ಪಡಿತರ ಚೀಟಿಗೆ ನಿಮ್ಮ ಕುಟುಂಬದ ಯಾವುದೇ ಒಬ್ಬರು ಸದಸ್ಯರನ್ನು ಕೂಡ ಸೇರಿಸ್ಬೇಕಂತಂದರೆ ನೀವು ನಿಮ್ಮ ರಾಜ್ಯದ ಒಂದು ಆಹಾರ ಸರಬರಾಜು ಇಲಾಖೆಯಲ್ಲಿ ಅಧಿಕೃತವಾಗಿರುವಂತಹ ಒಂದು ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ನೀಡೋದ್ರಿಂದ ಏನಾಗುತ್ತೆ, ಪಡಿತರ ಚೀಟಿಯಲ್ಲಿ ನಿಮ್ಮ ಕುಟುಂಬದ ಯಾವುದೇ ಒಂದು ಹೆಸರನ್ನು ಸೇರಿಸೋ ಮುಖಾಂತರ ನೀವು ಮಾಡ್ಬೋದು. ಇದರ ನಂತರ ನೀವು ಐಡಿಯನ್ನು ಕೂಡ ರಚಿಸಬೇಕಾಗುತ್ತೆ. ನಿಮ್ಮ ಐಡಿ ಕೂಡ ಏನಾದರೂ ರಚಿಸಿದ್ದು ಈಗಾಗಲೇ ವೆಬ್ಸೈಟ್ಗೆ ಭೇಟಿ ನೀಡಿದ್ದೀರಾ ಅಂತೇಳಿ ಈ ನಂತರ ಐಡಿಯನ್ನು ನೀವು ರಚಿಸಬೇಕಾಗುತ್ತದೆ. ಮತ್ತು ನಿಮ್ಮ ಐಡಿಯನ್ನು ಈಗಾಗಲೇ ಏನಾದ್ರು ರಚಿಸಿದ್ದೀರಾ, ನೀವು ಲಾಗಿನ್ ಆಗಬೇಕಾಗುತ್ತೆ. ಅದು ಲಾಗಿನ್ ಆದಮೇಲೆ ಅಂದರೆ ಐಡಿ, ನಿಮ್ಮ ಐಡಿ ಪಡಿತರ ಚೀಟಿ ಐಡಿನ ಎಂಟ್ರ್ ಮಾಡಿ ಲಾಗಿನ್ ಆಗ್ತೀರಾ. ನಂತರ ನೀವು ಪಡಿತರ ಚೀಟಿ ವಿವರಗಳನ್ನ ಕೂಡ ನೋಡ್ತೀರಾ. ಅದರಲ್ಲಿ ನೀವು ಹೊಸ ಸದಸ್ಯರನ್ನು ಸೇರಿಸಬೇಕಾ ಇಲ್ಲಾಂದರೆ ಹಳೆ ಸದಸ್ಯರನ್ನ ಡಿಲೀಟ್ ಮಾಡಬೇಕಂತ ಆಯ್ಕೆಗಳು ಅಲ್ಲೇ ಇರುತ್ತೆ. ಆ ಆಯ್ಕೆಗಳಲ್ಲಿ ನಿಮ್ಗೆ ಯಾವ ಆಯ್ಕೆ ಮುಖ್ಯವಾಗಿರುತ್ತೋ ಆ ಆಯ್ಕೆನ ಪಡ್ಕೊಳ್ತೀರಾ. ಅದಾದಮೇಲೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಂತರ ನೀವು ಹೊಸ ಸದಸ್ಯರನ್ನು ಸೇರಿಸಲು ಒಂದು ಫಾರ್ಮ್ ಕೂಡ ಭರ್ತಿ ಮಾಡಬೇಕಾಗುತ್ತೆ. ಅಂದರೆ ಸ್ನೇಹಿತರೆ, ಏನಂತ ಹೇಳಿದ್ರೆ ಇವಾಗ ನಿಮ್ಮ ಮನೇಲಿ ಮಗಳು ಮದುವೆಯಾಗಿ ಹೊರಗಡೆ ಹೋದ್ರೂ ಅವಳು ಗಂಡನ ಮನೆ ಅವಳು ಮಾಡಿಸ್ಕೊಂಡಿದ್ದಾಳೆ ಅಂದರೆ ನಿಮ್ಮ ಕಾರ್ಡಿಂದ ಅವರು ತೆಗೆದಾಕ್ತಾರಲ್ವ. ಹಾಗೆಯೇ ನಿಮ್ಮ ಮಗ ಸೊಸೆಗೆ ಮದುವೆ ಆದಾಗ ಒಬ್ಬರು ಸೊಸೆ ಬರ್ತಾಳೆ ಮನೆಗೆ ಅಂದರೆ ಅವರನ್ನು ಸದಸ್ಯರನ್ನ ಆ್ಯಡ್ ಮಾಡೋ ಥರ, ಜೊತೆಗೆ ಹೊಸ ಸದಸ್ಯರ ಸಂಪೂರ್ಣ ವಿವರನ ಕೂಡ ಭರ್ತಿ ಮಾಡಬೇಕಾಗತ್ತೆ. ನಂತರ ನಿಮ್ಮ ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ವಿವರಗಳು ಮತ್ತು ದಾಖಲಾತಿಗಳನ್ನ ಭರ್ತಿ ಮಾಡಿದ ನಂತರ ನೀವು ಫಾರ್ಮನ್ನು ಸಲ್ಲಿಸಬೇಕು. ಫಾರ್ಮನ್ನು ಸಲ್ಲಿಸಿದ ನಂತರ ನಿಮ್ಮ ನೋಂದಣಿ ಸಂಖ್ಯೆ ಕೂಡ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ಆ ನೋಂದಣಿ ಸಂಖ್ಯೆಯೊಂದಿಗೆ ನಿಮ್ಮ ವಿನಂತಿಯನ್ನು ಕೂಡ ನೀವು ಟ್ರ್ಯಾಕ್ ಮಾಡಬಹುದಾಗುತ್ತೆ. ಅಂದರೆ ನೀವೇನು ಕ್ರಿಯೇಟ್ ಮಾಡಿದ್ದೀರಾ, ಅದು ಎಲ್ಲಿ ತನಕ ಸ್ಟೆಪ್ಸ್ ಆಗಿದೆ ಅನ್ನೋದನ್ನು ನೀವು ನೋಡ್ಬೋದಾಗುತ್ತೆ. ನಂತರ ನಿಮ್ಮ ಫಾರ್ಮ್ ಮತ್ತು ನಿಮ್ಮ ದಾಖಲೆಗಳನ್ನ ಪರಿಶೀಲಿಸಬೇಕಾಗುತ್ತೆ. ಅಂದರೆ ನೀವೇನೆಲ್ಲ ಕೊಟ್ಟಿದ್ದೀರಾ ಅದೆಲ್ಲ ಕರೆಕ್ಟಾಗಿದೆಯಾ ಅಂತ ಪರಿಶೀಲಿಸಿದ ನಂತರನೇ ಎಲ್ಲವೂ ಸರಿಯಾಗಿದ್ದರೆ ಮಾತ್ರ ಹೊಸ ಸದಸ್ಯ ಹೆಸರನ್ನು ಪಡಿತರ ಚೀಟಿಯಲ್ಲಿ ಸೇರಿಸಲಾಗ್ತದೆ. ಹಾಗಾಗಿ ನಿಮ್ಮ ಹತ್ತಿರದ ಪಡಿತರ ಅಂಗಡಿಗೆ ಹೋಗೋ ಮೂಲಕ ಕೂಡ ನಿಮ್ಮ ಪಡಿತರ ಚೀಟಿಯಲ್ಲಿ ನಿಮ್ಮ ಹೆಸರನ್ನು ಕೂಡ ತುಂಬ ಸುಲಭವಾಗಿ ಸೇರ್ಪಡೆ ಮಾಡ್ಬೋದಾಗುತ್ತೆ. ಸೇರ್ಪಡೆ ಅಂತ ಹೇಳಿದ್ರೇ ಕೂಡ ನಿಮ್ಮ ಪಡಿತರ ಚೀಟಿಗೆ ನಿಮ್ಮ ಹೆಸರನ್ನು ನೋಂದಾಯಿಸೋದು. ಅಂದರೆ ನಿಮ್ಮ ಕುಟುಂಬಕ್ಕೆ ನೀವು ಪಡಿತರ ಚೀಟಿಯಲ್ಲಿ ನೋಂದಾವಣೆ ಆಗ್ತೀರ. ಆಗ ನೀವು ಮೂರು ಜನ ಇದ್ದು ನಿಮ್ಮ ಮನೆಗೆ ಸೊಸೆ ಬಂತು ಅಂದರೆ ಅವರನ್ನು ಕೂಡ ಹೊಸ ಸದಸ್ಯನಾಗಿ ಅರ್ಜಿಯಲ್ಲಿ ಅವರ ಡೀಟೇಲ್ಸ್ಗಳನ್ನ ಫಿಲ್ ಮಾಡಿದ್ಮೇಲೆ, ಅವರನ್ನ ನೀವು ಪರಿಶೀಲಿಸಿದ ಮೇಲೆ ದಾಖಲಾತಿಗಳೆಲ್ಲ ಕರೆಕ್ಟಾಗಿದ್ದರೆ ಅವರೇನಾಗ್ತಾರೆ ಅಂದರೆ ನಿಮ್ಮ ಪಡಿತರ ಚೀಟಿಯಲ್ಲಿ ನಿಮ್ಮ ಹೆಸರಲ್ಲಿ ಅವರು ಕೂಡ ಸೇರ್ಪಡೆನ ಆಗ್ತಾರೆ. ಹಾಗಾಗಿ ಈ ಒಂದು ಪಡಿತರ ಚೀಟಿಯಲ್ಲಿ ಈ ಒಂದು ರೀತಿಯಲ್ಲಿ ನಾವು ಕೂಡ ಸದಸ್ಯರನ್ನು ಆ್ಯಡ್ ಮಾಡ್ಬೋದಾಗುತ್ತೆ. ಈ ಒಂದು ಬಹು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಪ್ರತಿಯೊಂದನ್ನು ಕೂಡ ನೀವು ಗೊತ್ತಾಗ್ತಿಲ್ಲ ವೆಬ್ಸೈಟಲ್ಲಿ ಅಂದರೆ ನೀವು ನಿಮ್ಮ ಹತ್ತಿರ ಇರೋಂತಹ ಒಂದು ಪಡಿತರ ಅಂಗಡಿಗಳಿಗೆ ಕೂಡ ಹೋಗೋ ಮುಖಾಂತರ ನೀವು ಈ ಒಂದು ಸೇರ್ಪಡೆಯನ್ನು ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. Beautiful creation blog ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.